ಮಹಿಳೆಯರ ವಿಶ್ವಕಪ್ನಲ್ಲಿ ಸೋಲನ್ನರಿಯದ ಭಾರತೀಯರು. ಭಾರತ ದೇಶದಲ್ಲಿ ಕ್ರಿಕೆಟ್ ಅನ್ನ ಧರ್ಮದಂತೆ ಪೂಜಿಸ್ತಾರೆ. ಇಡೀ ಜಗತ್ತಿನಲ್ಲಿ ಭಾರತವು ಕ್ರಿಕೆಟ್ಗೆ ಕೊಡುವಂತಹ ಮಾನ್ಯತೆಯನ್ನ ಉಳಿದ ಕ್ರೀಡೆಗಳಿಗೆ ಕೊಡುತ್ತಿಲ್ಲ ಎಂಬ ಆರೋಪದ ಮಧ್ಯೆ ದೇಶದ ಮಹಿಳೆಯರು ಕೂಡ ಕ್ರಿಕೆಟ್ ತಂಡವನ್ನ ಸೇರಿಕೊಂಡು ಜಗತ್ತಿನಲ್ಲಿ ಮತ್ತೊಂದು ಮೈಲಿಗಲ್ಲನ್ನ ಸೃಷ್ಟಿಸಲು ಹೊರಟಿದ್ದಾರೆ. ಇದರ ಬಗ್ಗೆ ಒಂದು ಝಲಕ್ ನಿಮ್ಮ ಮುಂದೆ.
Shrubsole. She was all around the field, as was Raj.
Cricket ರಾಷ್ಟ್ರೀಯ ಕ್ರೀಡೆಯಾಗದಿದ್ದರೂ ಸಹ ಭಾರತದಲ್ಲಿ ಇರುವಂತಹ ಕ್ರೇಜ್ ಮತ್ಯಾವುದೇ ಕ್ರೀಡೆಗಳಿಗೆ ಇಲ್ಲ ಎಂಬುದು ಸಾಬೀತು ಮಾಡಿದೆ. ಇದರಲ್ಲಿ ಮಹಿಳೆಯರ ಪಾಲು ಕೂಡ ಜೋರಾಗಿಯೇ ಸೌಂಡ್ ಮಾಡ್ತಿದೆ. ಇತ್ತೀಚೆಗೆ ನಡೆಯುತ್ತಿರುವ ಮಹಿಳೆಯರ ಕ್ರಿಕೆಟ್ ವಿಶ್ವಕಪ್ನಲ್ಲಿ ಪಾಕಿಸ್ತಾನವನ್ನ ಮಣಿಸುವುದರ ಮೂಲಕ ವಿಶ್ವಾದ್ಯಂತ ಗುರುತಿಸಿಕೊಂಡಿದೆ. ಮಹಿಳೆಯರ ವಿಶ್ವಕಪ್ನಲ್ಲಿ ಭಾರತ ತಂಡವು ಪ್ರತಿನಿಧಿಸಿದ್ದು ಗೆಲುವಿನ ಓಡಾಟದಲ್ಲಿ ಭರವಸೆ ಮೂಡಿಸಿ ಸಾಗುತ್ತಿದೆ. ಮಹಿಳೆಯರ ಅಮೋಘ ಬ್ಯಾಟಿಂಗ್ ನೋಡಿದ್ರೆ ಈ ಸಲ ಹೆಚ್ಚಿನ ಅಂತರದಲ್ಲಿ ಗೆಲುವು ಸಾಧಿಸುವುದು ಖಚಿತ. ಮಹಿಳೆಯರ ಕ್ರಿಕೆಟ್ಗೆ ಅಭಿಮಾನಿಗಳ ಸಂಖ್ಯೆಗೇನೂ ಕಡಿಮೆ ಇಲ್ಲ. ಕಳೆದ ಪಂದ್ಯದಲ್ಲಿ ಅಂದುಕೊಂಡ ಹಾಗೆ ತಮ್ಮ ಬ್ಯಾಟಿಂಗ್ನಿಂದ ಮೋಡಿ ಮಾಡಿದ್ದಾರೆ. ಮುಂದೆ ನಡೆಯೋ ಪಂದ್ಯದಲ್ಲಿ ಶತಕಗಳ ಸುರಿಮಳೆ ಸುರಿಸುವುದರ ಜೊತೆಗೆ ಸಂಭ್ರಮಾಚರಣೆ ಮಾಡಲಿ ಎಂಬುದೇ ಕ್ರಿಕೆಟ್ ಪ್ರೇಮಿಗಳ ಆಶಯ. J T V news desk, Sushmita Gowda.